ಶ್ರೀ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಸಮಾರಂಭ ಆಚರಣೆ. ಜ್ಞಾನಪ್ರಭೆ ಭಕ್ತಿ ನಿಷ್ಠೆಯ ವಚನಕಾರ ಶರಣ ಮಡಿವಾಳ ಮಾಚಯ್ಯ. ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಂತರ ಮಾತನಾಡಿದ ಅವರು, ಮಡಿವಾಳ ಮಾಚಿದೇವ ಹನ್ನೆರಡನೇ ಶತಮಾನದಲ್ಲಿ ದುರ್ಬಲರ ಶೋಷಣೆ, ಜಾತೀಯತೆ, ಮೇಲು ಕೀಳು ತಾರತಮ್ಯ, ಅಸ್ಪೃಶ್ಯತೆ, ಮೂಢನಂಬಿಕೆಗಳ ಸೃಷ್ಟಿ, ಶಿಕ್ಷಣದಲ್ಲಿ ಅವಕಾಶ ವಂಚನೆ ಹೀಗೆ ಅನೇಕ ಸಾಮಾಜಿಕ ಅಸಮಾನತೆಯಿಂದ ಜನರು ತುಳಿತಕ್ಕೆ ಒಳಗಾಗಿದ್ರು. ಇವುಗಳಿಂದ ಮಹಿಳೆಯರು, ವೃತ್ತಿನಿರತ ಶ್ರಮಜೀವಿಗಳು, ಬಡವರು, ದೀನ ದಲಿತರು ನಿರಾಶೆಗೆ ಒಳಗಾಗಿದ್ರು. ಸರ್ವರಿಗೂ ಸಮಪಾಲು ಸಮಬಾಳು ಒದಗಿಸಲು ಬಸವ ಮಾಚಿದೇವಾದಿ ಶರಣರು ಸಾಮಾಜಿಕ ಕ್ರಾಂತಿಯನ್ನೇ ಕೈಗೊಂಡಿದ್ರು. ಶರಣರ ಅಗ್ರಗಣ್ಯ ಬಳಗದಲ್ಲಿ ಮಡಿವಾಳ ಮಾಚಿದೇವ ಅತ್ಯಂತ ಪ್ರಕಾಶಮಾನವಾಗಿ ಕಂಡುಬಂದವರು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪೌರಾಯುಕ್ತರಾದ G N Chalapathi, B E O Umadevi, E C O Rajanna, taluk ನೌಕರರ ಸಂಘದ ಅಧ್ಯಕ್ಷ ಅಶೋಕ್ ಕುಮಾರ್, ಶಿಶು ಇಲಾಖೆ ಅಧಿಕಾರಿ ಮಹೇಶ್, ಕೃಷಿ ಇಲಾಖೆ ಅಧಿಕಾರಿ ಅಮರ್ನಾಥ್ ರೆಡ್ಡಿ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿ ಗಿರೀಶ್, Nandi TV, Chintamani.
ಮನವಿ ಮಾಡ್ತಾ ಇದ್ದೀನಿ.
ಸರ್ ಮುಂದೆ ನೋಡಿ ಹಂಗೆ.
ಒಂದು ಜಯಂತಿಯ ಮಡಿವಾಳ ಮಾಚಿದೇವರ ಸಾಧನೆ ಏನು, ಅವರು ಯಾವ ರೀತಿ ಒಂದು ಸಮಾಜದಲ್ಲಿ ಪರಿವರ್ತನೆಯನ್ನು ತಂದಿದ್ದಾರೆ, ಇದರ ಬಗ್ಗೆ ಸವಿಸ್ತಾರವಾಗಿ ಹೇಳಿರುವಂಥ ವೆಂಕಟೇಶ್ ಅವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ನಾನು ಕೆಲವು ಅಂಶಗಳ ಬಗ್ಗೆ ಮಾತ್ರ ಮಾತಾಡ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಮೂಲತಃ ಮಡಿವಾಳ ಮಾಚಿದೇವರು ಬಿಜಾಪುರದ ದೇವರ ಹಿಪ್ಪರಿಗೆಯಲ್ಲಿ ಜನ್ಮವನ್ನು ತಾಳ್ತಾರೆ. ಅವರ ಅಂಕಿತ ನಾಮ ಕಲಿದೇವರ ದೇವ ಅಂತ. ನಾವು ಏನು ಎಲ್ಲರನ್ನೂ ಕರಿತೀವಿ ಶರಣರು ಅಂತ, ಮೊದಲಿಗೆ ಶರಣರು ಅನ್ನೋ ಪದಕ್ಕೆ ನಾವು ಅರ್ಥ ತಿಳ್ಕೋಬೇಕು. ಶರಣು ಅಂತ, ಶರಣು ಅಂದರೆ ನನ್ನನ್ನು ನಾನು ಸಮರ್ಪಿಸ್ಕೊತಾ ಇದ್ದೀನಿ, ನಾನು ನನ್ನ ಆತ್ಮ, ನನ್ನ ದೇಹ, ನನ್ನ ಮನಸ್ಸನ್ನು ನಿಮಗೆ ಸ್ವಾಧೀನ, ನಮ್ ನಿಮಗೆ ತಲೆಬಾಗಿ ನಾನು ಶರಣಾಗ್ತಾ ಇದ್ದೀನಿ, ಶರಣಾಗತಿ ಕೋರ್ತಾ ಇದ್ದೀನಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಶರಣರು ಅನ್ನೋದು. ಅಂದರೆ ಅವರು ಯಾರಿಗೆ ಶರಣಾಗ್ತಾ ಇದ್ದಾರೆ? ಅವರು ದೇವರಿಗೆಲ್ಲ ಶರಣಾಗ್ತಾ ಇರುವಂಥದ್ದು, ಅವರು ಅವರ ಕೆಲಸಕ್ಕೆ ಶರಣಾಗ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಕಾಯಕವೇ ಕೈಲಾಸ ಅಂತ ಹೇಳಿದ್ದು. ನಾವು ಮಾಡ್ತಾ ಇರೋಂಥ ಕಾಯಕವನ್ನ ದೇವರು ಅಂತ ಒಂದು ತಿಳಿದುಕೊಂಡು ಆ ಕೆಲಸಕ್ಕೆ ಅವರು ಶರಣಾರ್ಥಿಗಳಾಗಿ ಸಮಾಜದಲ್ಲಿ ಪರಿವರ್ತನೆ ತಂದಿರುವವರೆಲ್ಲರೂ ಕೂಡ ಶರಣರು. ಮಡಿವಾಳ ಮಾಚಿದೇವರು ನಾವು ಅವರು ಏನಿದೆ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿ ಸಮಾಜದ ಕಲೆ ಕಲೆಯನ್ನು ತೊಳೆದು ಶುಚಿ ಮಾಡೋದ್ರ ಜೊತೆಗೆ ಮನುಷ್ಯನ ಆತ್ಮ ದೇ ಮನುಷ್ಯನ ಆತ್ಮ ಅದೇ ರೀತಿ ಜಾತಿ ಪದ್ಧತಿಯ ಒಂದು ಕಲೆಗಳನ್ನು ತಿದ್ದಿ ನೀಡಿ ಶುಚಿ ಮಾಡಿ ಸಮಾಜವನ್ನು ಕೂಡ ಶುಚಿ ಮಾಡಿರುವಂಥ ಒಬ್ಬ ಶರಣರು.
ಅವರ ಇನ್ನೊಂದು ಗುಣ ಏನಂತಂದ್ರೆ, ಬಿಜ್ಜಳನ ಒಂದು ಸೈನ್ಯವು ಈ ವಚ ಆಗಿನ ಕಾಲದಂತ ಕಾಲದಲ್ಲಿ ಏನು ಅನುಭವ ಮಂಟಪ ಅಂತ ಹೇಳಿ ಎಲ್ಲ ಶರಣರು ಸೇರಿ ವಚನ ಸಾಹಿತ್ಯವನ್ನ ಎಲ್ಲ ಸಮಾಜದ ಮೂಲೆ ಮೂಲೆಗೂ ಕೊಂಡ ಕೊಂಡೊಯ್ತಾ ಇರುವಂಥ ಸಂದರ್ಭದಲ್ಲಿ ಇದರ ವಿರುದ್ಧವಾಗಿ ಒಂದು ಕಲ್ಯಾಣ ಕ್ರಾಂತಿ ಅಂತ ಆಗುತ್ತೆ. ಆ ಕಲ್ಯಾಣ ಕ್ರಾಂತಿಯಲ್ಲಿ ಇರುವಂಥ ಎಲ್ಲ ವಚನ ಸಾಹಿತ್ಯವನ್ನ ನಾಶ ಮಾಡಿ ವಚನ ಸಾಹಿತ್ಯದ ಏನು ಗ್ರಂಥಗಳಿತ್ತು ಆ ಟೈಮಲ್ಲಿ ಅದನ್ನೆಲ್ಲನೂ ಕೂಡ ಸುಟ್ಟು ಭಸ್ಮ ಮಾಡಿ ವಚನದ ವಚನಗಳ ಒಂದು ಸಾಹಿತ್ಯದ ಒಂದು ಕುರುಹೇ ಇಲ್ದಂಗೆ ಮಾಡಬೇಕು ಅಂತ ಒಂದು ಯೋಚನೆ ಇಟ್ಕೊಂಡು ಬಿಜ್ಜಳನ ಸೈನ್ಯ ಮುನ್ನುಗ್ತಾ ಇದ್ದಾಗ ಆ ಬಿಜ್ಜಳನ ಸೈನ್ಯವನ್ನ ಸಮಾಜದ ಬಟ್ಟೆನ ಶುಚಿ ಮಾಡೋದೇ ಅಲ್ಲ, ಸಮಾಜದ ಅಂಕು ಡೊಂಕುಗಳು ತಿದ್ದೋದೇ ಅಲ್ಲ, ನಾವು ಹೋರಾಟಕ್ಕೂ ಸಿದ್ಧ ಅಂತ ತೋರಿಸ್ಕೊಟ್ಟು ಬಿಜ್ಜಳನ ಸೈನ್ಯದ ವಿರುದ್ಧ ಒಂದು ಹೋರಾಟವನ್ನು ಕೂಡ ಮಾಡಿದಂಥ ವ್ಯಕ್ತಿ ಮಡಿವಾಳ ಮಾಚಿದೇವರು.